ತಾಲೂಕಾಡಳಿತ ನೇತೃತ್ವದಲ್ಲಿ 11ನೇ ವಿಶ್ವ ಯೋಗ ದಿನಾಚರಣೆಯನ್ನು ಆಚರಿಸಲಾಯಿತು. ಜೂನ್ 21ರಂದು ಬೆಳ್ಳಂಬೆಳಗ್ಗೆ ಪಟ್ಟಣದ ಮಹದೇವ ಮೈಲಾರ ಕ್ರೀಡಾಂಗಣದಲ್ಲಿ ತಾಲೂಕು ಆಡಳಿತ, ಮಹದೇವ ಮೈಲಾರ ಕ್ರೀಡಾಂಗಣ ಹೋರಾಟ ಸಮಿತಿ ಹಾಗೂ ಪತಂಜಲಿ ಯೋಗ ಸಮಿತಿ ಹುತಾತ್ಮರ ಸ್ಮಾರಕ ಸಮಿತಿಯ ಸಹಯೋಗದಲ್ಲಿ 11ನೇ ವಿಶ್ವ ಯೋಗ ದಿನಾಚರಣೆಯನ್ನು ಬಹು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ತಹಸೀಲ್ದಾರರಾದ ವಿ.ಕೆ. ನೇತ್ರಾವತಿಯವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ವಿಶ್ವಕ್ಕೆ ಯೋಗವು ಭಾರತದಿಂದ ನೀಡಲ್ಪಟ್ಟ ಮಹಾನ್ ಕೊಡುಗೆಯಾಗಿದೆ. ದಿನನಿತ್ಯ ಚಟುವಟಿಕೆಯಿಂದ ಉತ್ಸಾಹದಿಂದ ಸಮಚಿತ್ತದಿಂದ ಕಾರ್ಯನಿರ್ವಹಿಸಲು ಯೋಗ ಅಗತ್ಯವಾಗಿದೆ ಅಂತ ತಿಳಿಸಿದರು. ಪಟ್ಟಣದ ನಾಗರಿಕರು, ವಿದ್ಯಾರ್ಥಿಗಳು, ಪೊಲೀಸ್ ಸಿಬ್ಬಂದಿ ಮತ್ತು ಅಧಿಕಾರಿ ವರ್ಗದವರು ಬೆಳ್ಳಂಬೆಳಗ್ಗೆಯಿಂದ ಅತ್ಯುತ್ಸಾಹದೊಂದಿಗೆ ಯೋಗಾಸನ ಮಾಡಿ ಮತ್ತು ಪ್ರಾಣಾಯಾಮದಲ್ಲಿ ತಲ್ಲೀನರಾಗಿದ್ದರು. ಪತಂಜಲಿ ಯೋಗ ಸಮಿತಿ ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು ಭಾಗವಹಿಸಿದವರಿಗೆ ಯೋಗಾಸನ ಮಹತ್ವವನ್ನು ತಿಳಿಸಿಕೊಟ್ರು. 76 ವರ್ಷ ವಸಂತಗಳನ್ನು ಪೂರೈಸಿರುವ ವಯೋವೃದ್ಧರಾದ ನಿವೃತ್ತ ಶಿಕ್ಷಕರಾದ ಯೋಗಮಾತೆ ಶ್ರೀಮತಿ ಬ್ಯಾಳಿ ಗೌರಮ್ಮರವರು ಅಲ್ಲಿ ಉಪಸ್ಥಿತರಿದ್ದವರಿಗೆ ಯೋಗಾಸನಗಳನ್ನು ಮತ್ತು ಪ್ರಾಣಾಯಾಮಗಳನ್ನು ಹೇಳಿಕೊಟ್ರು. ಕೂಡ್ಲಿಗಿ ವೃತ್ತದ ಸಿಪಿಐ ಪ್ರಹ್ಲಾದ ಚನ್ನಗೇರಿ, ಪಿಎಸ್ಐ ಪ್ರಕಾಶ್, ಶಿಕ್ಷಣ ಇಲಾಖೆಯ ಪ್ರಭಾರ ಅಧಿಕಾರಿ ಮತ್ತು ಜಗದೀಶ್, ನಿವೃತ್ತ ದೈಹಿಕ ಶಿಕ್ಷಕರಾದ ಬಿ ಮಂಜುನಾಥ್, ನೌಕರ ಸಂಘದವರು ಹಾಗೂ ನಿವೃತ್ತ ನೌಕರ ಸಂಘದ ಪದಾಧಿಕಾರಿಗಳು, ಸದಸ್ಯರು, ಶಿಕ್ಷಣ ಇಲಾಖೆ, ಜೆಸಿಐ ಕೂಡ್ಲಿಗಿ, ಗೋಲ್ಡನ್ ಮೈದಾನ ಗೆಳೆಯರ ಬಳಗ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಪದಾಧಿಕಾರಿಗಳು, ಸದಸ್ಯರು, ನಾಗರಿಕರು, ಗಣ್ಯರು, ವಿವಿಧ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಸದಸ್ಯರು, ಜನಪ್ರತಿನಿಧಿಗಳು ಮತ್ತು ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸಿಬ್ಬಂದಿಯವರು, ಶಾಲಾ ಕಾಲೇಜಿನ ಹಾಸ್ಟೆಲ್ಗಳ ಸಿಬ್ಬಂದಿಯವರು, ವಿದ್ಯಾರ್ಥಿಗಳು ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ವರದಿ ವಿಜಯ ಋಷ್ವೇಂದ್ರ, ಕೂಡ್ಲಿಗಿ.
ಎಲ್ರಿಗೂ ಸ್ವಾಗತ, ಸುಸ್ವಾಗತ. ಇದೀಗ ಕಾರ್ಯಕ್ರಮ ಉದ್ಘಾಟನೆ ಆಗ್ತಾ ಇದೆ. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ತಾಲೂಕು ಕೂಡ್ಲಿಗಿ ಆಡಳಿತ, ತಾಲೂಕು ಆಡಳಿತ ವತಿಯಿಂದ ಹಾಗೂ ಎಲ್ಲರ ಸಮಕ್ಷಮದಲ್ಲಿ, ಸಹಯೋಗದಲ್ಲಿ ಇದೀಗ ತಾನೇ ವಿದ್ಯುಕ್ತವಾಗಿ ಚಾಲನೆಗೊಳ್ತಾ ಇದೆ. ಸರ್, ನಾಗರಾಜ್ ಸರ್, ಎಲ್ಲರೂ ಅಲ್ಲಿರೋ ಬರ್ರಿ, ಒಂದು ಫೋಟೋ ತೆಗಿ. ಸರ್, ನಾಗರಾಜ್ ಸರ್, ಬರ್ರಿ.
8 ಯೋಗಾಸನಗಳಲ್ಲಿ 8 ವಿಧಿಗಳಿದೆ. ಆ 8 ವಿಧಗಳಲ್ಲಿ ನಾವು ಎಲ್ಲನೂ ಕೂಡ ಚಾಚು ತಪ್ಪದೆ ಪಾಲನೆ ಮಾಡಿದ್ರೆ ನಾವು ರೋಗ ರುಜಿನಗಳಿಂದ ಮುಕ್ತರಾಗ್ಬೋದು, ಒಳ್ಳೆಯ ಆರೋಗ್ಯವನ್ನು ಕಾಪಾಡ್ಕೋಬಹುದು. ದೈಹಿಕ ಆರೋಗ್ಯ ಜೊತೆಗೆ ಮಾನಸಿಕ ಆರೋಗ್ಯವನ್ನು ಕೂಡ ನಾವು ಕಾಪಾಡ್ಕೋಬಹುದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ನಮಗೆ ಇಲ್ಲಿವರೆಗೂ ಕೂಡ ನಮಗೆ 1 ಗಂಟೆಗಳ ಕಾಲ ನಮಗೆ ಯೋಗಾಸನವನ್ನು ಹೇಳಿಕೊಟ್ಟಂತಹ ಗುರುಗಳಿಗೆ ನಾನು ತಮ್ಮೆಲ್ಲರ ಪರವಾಗಿ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳೋದಕ್ಕೆ.
ಯೋಗ ಮಾಡೋದ್ರಿಂದ ದೈಹಿಕ ಮತ್ತು ಮಾನಸಿಕ ಸಮತೋಲನವನ್ನು ಕಾಪಾಡಿಕೊಳ್ಳೋದಕ್ಕೆ ನಾವು ಯೋಗ ತುಂಬ ಸಹಕಾರಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಯೋಗವನ್ನು ನಮ್ಮ ಭಾರತಕ್ಕೆ, ಈ ಯೋಗದ ಪ್ರಯೋಜನಗಳು ನಮ್ಮ ಭಾರತಕ್ಕೆ ಸೀಮಿತವಾಗಿರಬಾರ್ದು, ಇಡೀ ವಿಶ್ವಾದ್ಯಂತ ಇದು ಪಸರಿಸಬೇಕು ಅಂತ ಹೇಳಿ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಯೋಗವನ್ನು ಇಡೀ ವಿಶ್ವಕ್ಕೆ ಪರಿಚಯಿಸಬೇಕು ಅಂತ ಹೇಳಿ 2014ರಲ್ಲಿ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಡಿಸೆಂಬರ್ 17ನೇ ತಾರೀಕು ಇದ್ರ ಬಗ್ಗೆ ಮನ್ನಣೆ ಮಾಡ್ತಾರೆ. ಮನ್ನಣೆ ಮಾಡಿದಾಗ ಸುಮಾರು 192 ವಿಶ್ವದ ರಾಷ್ಟ್ರಗಳಲ್ಲಿ 177 ಇದಕ್ಕೆ ತಮ್ಮ ಸಹಮತವನ್ನು ವ್ಯಕ್ತಪಡಿಸ್ತವೆ. ಹಾಗಾಗಿ 2015 ಜೂನ್ 21ರಿಂದ ನಾವು ಪ್ರತಿ ವರ್ಷ ವಿಶ್ವ ಯೋಗ ದಿನಾಚರಣೆ ಅಂತ ಆಚರಣೆ ಮಾಡ್ತಾ ಬಂದಿದ್ದೇವೆ. ಮೊದಲ ಬಾರಿಗೆ ನಮ್ಮ ಭಾರತದಲ್ಲೇ ವಿಶ್ವ ಯೋಗ ದಿನಾಚರಣೆಯನ್ನು 2015 ಜೂನ್ 21ರಂದು ಸುಮಾರು 36,985 ಜನರು ಒಟ್ಟಾರೆ ಸೇರಿ ಯೋಗವನ್ನು ಮಾಡೋದ್ರ ಮೂಲಕ ಅದು ಗಿನ್ನಿಸ್ ದಾಖಲೆಯಲ್ಲಿ ದಾಖಲಾಗಿದೆ. ಹಾಗಾಗಿ ನಾವು ಪ್ರತಿ ವರ್ಷ ಜೂನ್ 21ಕ್ಕೆ ಯೋಗ ದಿನಾಚರಣೆ ಸೀಮಿತವಾಗಿರಬಾರ್ದು. ನಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ನಾವು ಕಾಪಾಡ್ಕೋಬೇಕು ಅಂದರೆ ಪ್ರತಿನಿತ್ಯ ತಪ್ಪದೆ ಯೋಗಾಸನಗಳನ್ನು ಮಾಡಬೇಕು. ಯೋಗ ಅಂದರೆ ಬರೀ ಈಗ ನಾವು ಮಾಡೋದಲ್ಲ ಯೋಗಾಸನ, ಅದಲ್ಲ. ಯೋಗದಲ್ಲಿ ಅಷ್ಟಾಂಗ ಯೋಗಗಳು ಅಂತ ಪತಂಜಲಿ ಮಹರ್ಷಿಗಳು ಯೋಗ ಸೂತ್ರಗಳು ಅನ್ನೋ ಬುಕ್ನಲ್ಲಿ ತಿಳಿಸಿದ್ದಾರೆ. ಅಷ್ಟಾಂಗ ಯೋಗಗಳು ಅಂದರೆ ಅದರಲ್ಲಿ ನಿಯಮ.
ಎಡಗೈ ಬೆನ್ನಿನ ಹಿಂದೆ ಎಡಗಾಲನ್ನು ಮಡಚಿ ಶ್ವಾಸವನ್ನು ತೆಗೆದುಕೊಳ್ತಾ ಬಲಗೈನ ಮೇಲಕ್ಕೆತ್ತಿ, ಶ್ವಾಸವನ್ನು ಹೊರ ಹಾಕ್ತಾ ಎಡ ಮಣೆ ನೋಡ್ತಾ ಎಡಕ್ಕೆ ನೋಟ, ನೇರ, ರಿಲ್ಯಾಕ್ಸ್. ಮತ್ತೊಂದು ಬಾರಿಗೆ ಅಭ್ಯಾಸ ಮಾಡಿ ವಕ್ರಾಸನವನ್ನು. ಶ್ವಾಸವನ್ನು ತೆಗೆದುಕೊಳ್ತಾ ಎಡಗೈನ ಮೇಲಕ್ಕೆತ್ತಿ, ಬಲ ಮಣೆ ನೋಡ್ತಾ ಬಲಕ್ಕೆ ನೋಟ, ನೇರ. ಕೊನೆಯ ಬಾರಿಗೆ ಎಡಗಾಲನ್ನು ಮಡಚಿ ಬಲಗೈಯನ್ನು ಮೇಲಕ್ಕೆತ್ತಿ, ಎಡ ಮಣೆ ನೋಡ್ತಾ ಎಡಕ್ಕೆ ನೋಟ, ನೇರ, ರಿಲ್ಯಾಕ್ಸ್. ನಿಧಾನವಾಗಿ ಹಸ್ತದ ರೇಖೆಗಳು ನೋಡುತ್ತಾ ಕಣ್ಣುಗಳನ್ನು ಬಿಡೋಣ. ಎಲ್ಲರೂ ಎದ್ದು ನಿಂತ್ಕೊಳ್ಳಿ. ಯೋಗದ ಅಭ್ಯಾಸವನ್ನು ಪ್ರಾರಂಭಿಸುವ ಮುಂಚೆ ಸೂಕ್ಷ್ಮ ಕ್ರಿಯೆಗಳನ್ನು ಮಾಡೋಣ. ಅಂದರೆ ಮೊದಲಿಗೆ ವಾರ್ಮಪ್ ಮಾಡಬೇಕು.
ಪ್ರಾರ್ಥನಾ ಮಂತ್ರ ನಾನು ಹೇಳ್ತೀನಿ, ನಾನು ಹೇಳಿದಾಗ ನೆಕ್ಸ್ಟ್ ನೀವು ಹೇಳಿ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ತಮ್ಮ ಎರಡೂ ಕೈಗಳನ್ನು ಮೇಲಕ್ಕೆತ್ತಿ ಘರ್ಷಣೆಗೊಳಿಸಿ ಬಂದಂಥ ಶಾಖವನ್ನು ಮುಖಮಂಡಲಕ್ಕೆ ಹಾಗೂ ಕಣ್ಣುಗಳಿಗೆ ವರ್ಗಾಯಿಸಿ ಯೋಗದ ಅಭ್ಯಾಸವನ್ನು ಪ್ರಾರಂಭಿಸೋಣ. ಎಲ್ಲರೂ ವಜ್ರಾಸನ ಸ್ಥಿತಿಯಲ್ಲಿ ಕುಳಿತುಕೊಳ್ಳಿ. ಕತ್ತು ಬೆನ್ನು ನೇರವಾಗಿರಲಿ. ಎರಡೂ ಕೈಗಳು ಧ್ಯಾನ ಮುದ್ರೆಯಲ್ಲಿರಲಿ. ಕಣ್ಣುಗಳು ಮುಚ್ಚಿರಲಿ. ಎಡಪಾದದ ಹೆಬ್ಬೆರಳಿನ ಮೇಲೆ ಬಲಪಾದದ ಹೆಬ್ಬೆರಳು ಬರಲಿ. ಎರಡೂ ಪಾದದ ಹಿಮ್ಮಡಿಗಳ ಮೇಲೆ ಮುಷ್ಟಗಳು ಮೇಲೆ ಬರಲಿ. ಕಣ್ಣುಗಳು ಹಾಗೆ ಮುಚ್ಚಿರಲಿ. 3 ಬಾರಿ ಓಂಕಾರ ಹೇಳೋಣ. ಎಡಗೈ ನೆಲಕ್ಕೆ ಊರಿ, ಬಲಗೈನ ಮೇಲಕ್ಕೆತ್ತಿ, ಎಡಗಾಲಿನ ಮೇಲಕ್ಕೆತ್ತಿ ನೇರವಾಗಿ ಕೈಗಳು ಕಾಲುಗಳು ರಿಲ್ಯಾಕ್ಸ್. ಬಲಗೈ ಊರಿ, ಎಡಗೈನ ಮೇಲಕ್ಕೆತ್ತಿ, ಬಲಗಾಲಿನ ಮೇಲಕ್ಕೆತ್ತಿ, ಎಡಗೈನ ಮೇಲಕ್ಕೆತ್ತಿ ನೇರವಾಗಿ ರಿಲ್ಯಾಕ್ಸ್. ಮತ್ತೊಂದು ಬಾರಿಗೆ ಶ್ವಾಸವನ್ನು ಹೊರಹಾಕ್ತಾ ಡೌನ್. ಕೊನೆಯ ಬಾರಿಗೆ ಡೌನ್, ಡೌನ್. ನೇರ ಎಡಕ್ಕೆ, ಬಲಕ್ಕೆ, ಅಪ್, ಡೌನ್, ರಿಲ್ಯಾಕ್ಸ್. ಮಂಡಿಗಳಿಗೆ ಚಾಲನೆಯನ್ನು ಕೊಡೋಣ. ಸೂಕ್ಷ್ಮ ಕ್ರಿಯೆ, ಮಂಡಿಗಳ ರೊಟೇಷನ್ ಮಾಡಿ, ಎಡದಿಂದ ಬಲಕ್ಕೆ ನಿಧಾನಗತಿಯಲ್ಲಿ ಮಾಡಿ. ರಿವರ್ಸ್.
ಕರ್ಕೊಂಬನ್ನಿ, ಸಹಕಾರ ಮಾಡಬೇಕು. ನಾಳೆಯಿಂದ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಎರಡು ಮಾತು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಲ್ಲ, ಧನ್ಯವಾದಗಳು.
21ನೇ ತಾರೀಕು ಆಚರಣೆ ಮಾಡ್ತಾ ಬಂದಿದ್ದೇವೆ. ಈ 21ನೇ ತಾರೀಕಿಗೆ ಯಾಕೆ ನಾವು ಯೋಗ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅಂತ ನಿಗದಿಪಡಿಸ್ತೋ ಅಂದರೆ ಅದಕ್ಕೊಂದು ವೈಜ್ಞಾನಿಕವಾದ ಕಾರಣ ಇದೆ. ಈ 21ನೇ ತಾರೀಕು, ಜೂನ್ 21ನೇ ತಾರೀಕು ಹಗಲು ಜಾಸ್ತಿ ಇರ್ತದೆ, ಸೂರ್ಯನ ಬೆಳಕು ಜಾಸ್ತಿ ಇರ್ತದೆ, ರಾತ್ರಿ ಕಡಿಮೆ ಇರ್ತದೆ. ಆ ಕಾರಣಕ್ಕಾಗಿ ಜೂನ್ 21ನ್ನ ಯೋಗ ದಿನಾಚರಣೆ ಅಂತೇಳಿ ಹಿಂದಿನಿಂದಲೂ ಕೂಡ ಮಾಡ್ತಾ ಬಂದಿದ್ದೇವೆ. ಈ ಯೋಗಕ್ಕೆ ಇತಿಹಾಸವನ್ನು ನೋಡಿದಾಗ ಸುಮಾರು 5000 ವರ್ಷಗಳ ಇತಿಹಾಸ ಇದೆ ಅಂತ ಹೇಳ್ತಾರೆ.
ಬಟ್ ಆ ಟ್ಯಾಬ್ಲೆಟ್ಸು ಗಟ್ಟಿ ಇರೋದ್ರಿಂದ ಡೈಜೆಷನ್ ಆಗ್ಬೇಕಾದ್ರೆ ಕಿಡ್ನಿಗೆ ಎಫೆಕ್ಟ್ ಬರ್ತದೆ. ಆಮೇಲೆ ಒಂದೊಂದೇ ಕಿಡ್ನಿ, ಲಿವರ್ ಡ್ಯಾಮೇಜ್ ಆಗ್ತದೆ ಅಂತ ಹೇಳ್ತಾರೆ. ಅದಕ್ಕೆ ಅದ್ರ ಬದಲು ನಾವು ಇದನ್ನೇ ಪ್ರಾಣಾಯಾಮಗಳು ಇವನ್ನೆಲ್ಲ ಮಾಡ್ಕೊಂತ ಹೋದ್ರೆ, ಇದೇನೇ ಒಂದು ಟ್ಯಾಬ್ಲೆಟ್ಸ್ ಹಾಕ್ಕೊಳ್ತ ಹೋದರೆ ಆ ಪ್ರಾಣಾಯಾಮಗಳು ಸಾಕಷ್ಟಿದ್ದಾವೆ. ಒಂದು 9 ಥರ ಪ್ರಾಣಾಯಾಮ ಇದ್ದಾವೆ. ಅವನ್ನೆಲ್ಲ ಮಾಡ್ಕೊಂಡ್ರೆ ಒಳಗಿರ್ತಕ್ಕಂಥ ಕಲ್ಮಶಗಳು ಗಾಳಿ ಮುಖಾಂತರ ಹೊರಗೋಗಿ ಒಳ್ಳೆ ಗಾಳಿ ಸೇರ್ಕೊಂಡು ಆರೋಗ್ಯಕ್ಕೆ ಒಳ್ಳೇದಾಗ್ತದೆ ಅಂತಕ್ಕಂಥದ್ದು ನಮ್ಮ ಗೋಪಾಲಕೃಷ್ಣ ಗುರೂಜಿ ಕಲಿಸಿದ್ರು. ನಾನು ಇನ್ನೂ ಅವರಲ್ಲಿ ಹೋಗ್ತಾ ಇದ್ದೀನಿ, ಹೋಗ್ತಾನೆ ಇರ್ತೀನಿ. ಆದರೆ ಭಾಳ ದಯವಿಟ್ಟು ಹೇಳ್ತೀನಿ, ಇದು ತಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೇದಾಗ್ತದೆ. ಅದೇ ರೀತಿ ಸಾಹೇಬ್ರು ಹೇಳ್ದಂಗೆ, ಅವರು ಗುರೂಜಿ ಹೇಳ್ದಂಗೆ ನಾಳೆನೇ ಸ್ಟಾರ್ಟ್ ಮಾಡೋಣ, ನಮಗೂ ಇತ್ತು ಯಾರಾದರೂ ಒಂದು ಸೇರಿಕೊಂಡ್ರೆ ಮಾಡೋಣ ಅಂತ ಹೇಳ್ಬಿಟ್ಟು ಕಂಟಿನ್ಯೂ ಮಾಡೋಣ. ಆದಷ್ಟು ಮಟ್ಟಿಗೆ ತಮ್ಮ ಸ್ನೇಹಿತರಿಗೆ ಪ್ರಾಬ್ಲಮ್ಸ್ ಇದೆ, ಯೋಗ ಕ್ಲಾಸಿಗೆ ಅಲ್ಲಿ ಗುರೂಜಿ ಅಂತೇಳಿ ಗೋಪಾಲಕೃಷ್ಣ ಭಟ್ ಗುರೂಜಿ ಅಂತೇಳಿ ಅಲ್ಲಿ ಕ್ಲಾಸಿಗೆ ಸೇರಿಕೊಂಡ್ರೆ ಮಾಡಿ ತನ್ನಷ್ಟು ತಾನೇ ಎಲ್ಲಿ ಯಾವುದೂ ಕ್ಯೂರ್ ಆಗಲಾರ್ತಂಥ ಡಿಸೀಸ್ಗಳು ಅಲ್ಲಿ ಬಂದಿರ್ತಕ್ಕಂಥವ್ರು ಹೇಳಿದರೆ ಎಂತೆಂಥ ಡಿಸೀಸ್ಗಳೆಲ್ಲ ಭಾಳ ಕ್ಯೂರ್ ಆಗ್ತದೆ. ಅದಕ್ಕೆ ಎಲ್ಲದಕ್ಕೂ ಯಾವುದನ್ನೆಲ್ಲ ಎಲ್ಲದಕ್ಕೂ ಯೋಗ ಬೇಕು ಅಂತಾರೆ. ಯೋಗ ಅಂದರೆ ಇದೇ ಯೋಗ ಬೇಕಂತಕ್ಕಂಥ ಇದನ್ನು ಯೋಗ ನಾವು ಕಲ್ತ್ಕೊಂಡ್ವಿ ಅಂದರೆ ಆಲ್ಮೋಸ್ಟ್ ಆಲ್ ಮನುಷ್ಯನಿಗೆ ತಾನಷ್ಟೇ ತಾನೇ ಒಂದೊಂದೇ ಕಡಿಮೆ ಆಗ್ಕೊಂಡು ಡಿಸೀಸ್ಗಳು ಮತ್ತು ಆರೋಗ್ಯ, ಮೊಣಕಾಲು ನೋವು, ಬೆನ್ನು ನೋವು, ಕಾಲು ನೋವು, ಯಾವುದೇ ಒಂದು ಡಿಸೀಸ್ ಇದ್ದರೆ ತನ್ನಷ್ಟೇ ತಾನೇ ಹೋಗ್ಬಿಡ್ತದೆ. ಯಾವ್ದು ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ಯಾವುದು ಅವ್ರು ಏನು ಹೇಳ್ತಾರೆ.